ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡಾದ್ಮೇಲೆ
ಈಗ ನನ್ನೇ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ. ಏನ್?
ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ.ಕೆ.
ಹಾ ಹಾ ಸರ್,
ಶಿವಕುಮಾರ್ ತರ ಪೇಪರ್ ಎಸೆದು, ಪೇಪರ್ ಹಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ ಬಟ್ ಹಿಂಗ್ ಟಿಕೆಟ್ ಬೇಕು ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಆಯ್ತಾ, ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡಾದ್ಮೇಲೆ
ಈಗ ನನ್ನೇ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ. ಏನ್?
ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ.ಕೆ.
ಹಾ ಹಾ ಸರ್,
ಶಿವಕುಮಾರ್ ತರ ಪೇಪರ್ ಎಸೆದು, ಪೇಪರ್ ಹಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ ಬಟ್ ಹಿಂಗ್ ಟಿಕೆಟ್ ಬೇಕು ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಆಯ್ತಾ, ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡಾದ್ಮೇಲೆ
ಈಗ ನನ್ನೇ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ. ಏನ್?
ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ.ಕೆ.
ಹಾ ಹಾ ಸರ್,
ಶಿವಕುಮಾರ್ ತರ ಪೇಪರ್ ಎಸೆದು, ಪೇಪರ್ ಹಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ ಬಟ್ ಹಿಂಗ್ ಟಿಕೆಟ್ ಬೇಕು ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಆಯ್ತಾ, ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.